ಸೊ ಎಂಕಲ್ ಪೂರ ಬಂಟರ್ ಪೊಂಜೋಕ್ ನಕ್ಕಲ್ ಇನಿ ಸೇರ್ದ ಪಂಡ ಒಂಜಿ ಐಕ್ ವಿಷಯ ಉಂಡು ಅಂದತ್ತೆ, ಒಂಜಿ ಮುಖ್ಯ ವಿಷಯ ಉಂಡು. ಒಂಜಿ ಎಂಕಲ್ನ ದುಂಬುದ ಕಾಲದ ಅಕ್ಕಲ್ ಮಂತಿನ ಒಂಜಿ ವಿಷಯ ಐಕೆ ಎಂಕಲ್ ಇನಿ ಮೂಲ ಸೇರ್ದ. ಒಂಜಿ ಇತ್ತೆ ಎಂಕಲ್ ಒಂಜಿ ಪೊಣ್ಣುನ ಐಡೆಂಟಿಟಿ ಉಪ್ಪಾಡು, ಐಕ್ ಅವೇರ್ನೆಸ್ ಉಪ್ಪಾಡು, ಐಕ್ ಇತ್ತೆದಕ್ಕಲ್ ಫೆಮಿನಿಸಮ್, ಜೆಂಡರ್ ಈಕ್ವಾಲಿಟಿ ಉಂದೆಕ್ ಪೂರ ಫೈಟ್ ಮಂತೊಂದು ಉಲ್ಲೇರು. ಅಂಡ್ ಎಂಕಲ್ನ ದುಂಬುದ ಕಾಲದ ಪೊಂಜನಕಲ್ ಐಕ್ ಅವು ಅವು ಪೂರ ದಾಲ ಪ್ರಾಬ್ಲಮ್ ಇತ್ತಿಜಿ. ದಾಯೆ ಎಂಕಲ್ನ ಬಂಟರ ಸಂಘ ಪಂಡ ಅಳಿಯ ಸಂತಾನ ಅಂತ ಪನ್ಪೇರು. ಅಪ್ಪಗನೆ ಅಕಲ್ ಆನು ಪೊಣ್ಣುಗು ಆತೆ ಈಕ್ವಲ್ ಆದ ರೈಟ್ಸ್ ಕೊಡ್ತೇರು. ಐಕೆ ಒಂಜಿ ಪೊಣ್ಣುನು ಇಲ್ಲಾಡು ಒಂಜಿ ಲೀಡಿಂಗ್ ಅದು ಕುಲ್ಲುದು ಅಲ್ಲಿ ಎದುರು ದಾದ ಮನ್ಪೋಡು ಪೂರ ಅವು ಗೌರವ ಅವು ಪೂರ ಅಪಗನೆ ಎತ್ತುಂಡು. ಅವುಗೋಸ್ಕರ ಐಕೆ ಎಂಕಲ ತುಳುನಾಡಿನ ಸಿರಿ ಎಂದು ಪನ್ಪುನು. ಅಂಚಿತಿನ ಸುಮಾರು ತುಳುನಾಡಿನ ಸಿರಿ ನಕಲು ಒಟ್ಟು ಸೇರಿದು ಎಂಕಲ್ ಇನಿ ಈ ಆಟಿದ ಆಚರಣೆ ಮಂತೊಂದುಲ್ಲ. ಒಂದು ಎದುರು ಪೋಡು ಯಾರ್ ಪಂತಿನ ಲಕ್ಕನೆ ಒಂದು ಒಂಜಿರಡು ದಿನ ಮನ್ಪುನ ಲಕ್ಕತ್ತು ಒಂದು ಎದುರು ಪೋಡು ಎಂಕಲ್ನ ನೆಕ್ಸ್ಟ್ ಜನರೇಷನ್ ಇಗ್ಲ ಎಂಕಲ್ ಒಂದೇನು ಪಂದು ಕೊರಡು ಮೂಲೆ ಒಂದು ಪೋರೆ ಬಲ್ಲಿ. ಇತ್ತೆ ಇಂಚಿತ್ತಿನ ಆಚರಣೆ ಪುಲ ಎನ ಲೆಕ್ಕಡು ಬೆಂಗಳೂರು ಉಪ್ಪಾಡು ಒವೇ ಸಿಟಿ ಪೂರ ಆವೊಂದಿಜ್ಜಿ. ಅಂಚನೆ ಎಂಕಲ್ನ ಜೋಕ್ಲೆಗ್ ಒಂದೇನ್ ಪಂಡ ಒಂಚೂರು ಅಟ್ಲೀಸ್ಟ್ ಒಂದು ಎದುರು ಪೋಪುಂಡು. ಬೊಕ್ಕ ಒಂದೇಡ್ದು ಒಂಜಿ ಮೋಸ್ಟ್ ಇಂಪಾರ್ಟೆಂಟ್ ಆದ ಪಂಡ ಎಂಕಲ್ನ ತುಳುನಾಡಿನ ಸಿರಿನ ಎಂಕಲ್ ಮರೆತು ಪೋರೆ ಬಲ್ಲಿ. ಆ ಒಂಜಿ ತುಳುನಾಡಿನ ಸಿರಿ ಆ ಒಂಜಿ ಬೇಲೆಗೋಸ್ಕರ ಎಂಕಲ್ ಪೂರ ಮೂಲು ಸೇರದ ಐಕೆ ಅವು ಒಂಜಿ ಎಂಕಲೇನು ಮರೆತು ಪೋರೆ ಬಲ್ಲಿ. ಬೊಕ್ಕ ಎಂಕಲ್ ಒಂಜಿ ಇಡೀ ತಿಂಗೊಲು ಮನ್ಪುನ ಈ ಆಟಿದ ಆಚರಣೆ ಒಂದಕ್ಕೆ ಒಂಜಿ ಮೆಡಿಕಲ್ ಇಂಪಾರ್ಟೆನ್ಸ್ ಉಂಡು. ಪಂಡ ಎಂಕಲ್ ಮನ್ಪುನ ಒವ್ವೇ ಕ್ರಮ ಉಪ್ಪಾಡು, ತಿನ್ಪುನ ವನಸ್ ಉಪ್ಪಾಡು ಅಥವಾ ಕಷಾಯ ಉಪ್ಪಾಡು, ಒಂದಕ್ಕೆ ಪೂರ ಎಂಕಲ್ ಮೆಡಿಸಿನ್ ಅಂದದ ಲೆಪ್ಪುನು. ಸೊ ಮೆಡಿಸಿನ್ ಪಂಡ ಎಂಕಲ್ನ ಆಟಿದ ಆಚರಣೆ ಒಂದೊಂಜಿ ರೂಪಕ ಲಕ ಪಂಡ ಮೆಟಫರ್ ಲಕ. ಎಂಕಲ್ ಇತ್ತೆ ಇತ್ತೆದಾದ ಮಂತೊಂದು ಪಲ್ಲ ಸೀಕಗ್ ಕಾತೊಂದುಲ್ಲ, ಸೀಕ್ ಬತ್ತದಾಯಿ ಬೊಕ್ಕ ಎಂಕಲ್ ಅವನು ಮೆಡಿಸಿನ್ ಅನ್ನು ದೆತ್ತೊನ್ವ. ಆಂಡ ದುಂಬುದ ಕಾಲದಕ್ಕಲ್ ಒಂದೇನು ಆಲ್ರೆಡಿ ಸೈಂಟಿಫಿಕ್ಲಿ ಪ್ರೂವನ್ನ ಇಜ್ಜಾವು ಗೊತ್ತಿಜ್ಜ. ಅಂಡ ದುಂಬುದ ಕಾಲದಕ್ಕಲ್ ಒಂದೇನು ಆಲ್ರೆಡಿ ಯೋಚನೆ ಮಂತದು ಈ ಕಷಾಯ ಪರ್ಪನ ಉಪ್ಪಾಡು ಎಂಕ್ಲೆಗ್ ಇಡೀ ವರ್ಷ ಎಂಕ್ಲೆಗ್ ಬಲ ಉಪ್ಪೊಡು, ಶಕ್ತಿ ಉಪ್ಪೊಡು, ಅಂಚಿತಿನ ಒಂಜಿ ಕಷಾಯನ್ ಮಂತು ಕೊರ್ಪೆರೆ. ಈ ಆಟದ ದಿವಸನು ಒಂಜಿ ಇಡೀ ತಿಂಗಳು ಅವು ಎಂಕ್ಲೆಗ್ ಪಂದು ಕೊರ್ಪುಂಡು. ಸೊ ಬಾಕಿದ ಆಟಿದ ಆಚರಣೆದ ಬಗ್ಗೆ ಪೂರ ಇರೆಗ್ ಮಸ್ತ್ ಜನ ಮೂಲ್ ಪನ್ಪೇರು, ಸ್ಟೇಜ್ ಇತ್ತಿನಕಲ್ ಪನ್ಪೇರು, ಇರೇಗ್ಲ ಗೊತ್ತುಂಡು. ಸೊ ಐತ ಬಗ್ಗೆ ಏನ್ ಪನ್ಪುಜಿ. ಆಂಡ ಯಾನ್ ಏಪಲ ಪನ್ಪುನು, ಈ ಮೈಕ್ ಎರೆಗಾಂಡಲ ತಿಕ್ಕಂಡ ಮೋಸ್ಟ್ ಪವರ್ಫುಲ್, ಒಂಜಿ ಸ್ಟೇಜ್ ತಿಕ್ಕಂಡ ಒಂಜಿ ಮೋಸ್ಟ್ ಪವರ್ಫುಲ್. ಯಾನ್ ಒಂಜಿ ಡಾಕ್ಟರ್ ಆದ್ ಒಂಜಿ ರಡ್ಡ್ ಅವೇರ್ನೆಸ್ ಮಾತ್ರ ಎರೆಗ್ ಪನ್ನರೆ ಮೂಲ್ ಬರ್ತೀನಿ. ಒಂಜ್ನೇತ ಎಂಕಲ್ನ ಇತ್ತೆ ಮೆಡಿಕಲ್ ಫೀಲ್ಡ್ ಏತು ಪೂರ ಮಸ್ತ್ ಪೂರ ಇಂಪ್ರೂವ್ಮೆಂಟ್ ಆತುಂಡು. ಇರೆಗ್ ಓ ಕಾಯಿಲೆಗ್ ಬೋಡಿತ್ತಂಡಲ ಇತ್ತೆ ಐಕ್ ಟ್ರೀಟ್ಮೆಂಟ್ ಉಂಡು, ಪೂರ ತರತ ಟ್ರೀಟ್ಮೆಂಟ್ಲ ಉಂಡು. ಇರೆಗ್ ಅಲೋಪತಿ ಉಪ್ಪಾಡು, ಆಯುರ್ವೇದ ಉಪ್ಪಾಡು, ಹೋಮಿಯೋಪತಿ, ಇರೆಗ್ ಪೂರ ತರತಲ ಟ್ರೀಟ್ಮೆಂಟ್ ಉಂಡು. ಆಂಡೆ ಒಂಜಿ ಜನಕ್ಲೆ ಏಪಲ ಕೇನ್ವೆರ್, ಆಂಡ ಆತೆ ಅಡ್ವಾನ್ಸ್ ಆತಂಡ ಆತೆ ಖರ್ಚು ಮನ್ಪೊಡು, ಆತೆ ಎಂಕ್ಲೆಗ್ ಕಾಸ್ ಕೊರಡಾಪುಂಡು ಹೆಲ್ತ್ ವಿಷಯಗ್. ಉಂದು ನಿಖಲ್ನಾನೆ ಹೆಲ್ತ್. ಕುಡೊಂಜಿ ದಾದ ಪಂಡ ಉಂದೇಕ್ಲ ಎಂಕ್ಲೆಗ್ ಒಂಜಿ ಸೊಲ್ಯೂಷನ್ ಉಂಡು, ಹೆಲ್ತ್ ಇನ್ಶೂರೆನ್ಸ್. ಯಾನ್ ಮುಲ್ ಒವ್ವೇ ಮಾರ್ಕೆಟಿಂಗ್ ಮನ್ಪೆರೆ ಬೈದಿಜಿ, ಆಂಡ ಎನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಯಾನ್ ತೂವೊಂದುಲ್ಲೆ. ಎಂಕಲ್ ಡಾಕ್ಟರ್ಸ್ ಆದ್, ರಿಸರ್ಚರ್ಸ್ ಆದ್ ಏತು ಪೂರ ಎದುರು ಪೋತ. ಸುಮಾರು ಟೈಪ್ ಇತ್ತೆ ವ್ಯಾಕ್ಸಿನ್ಸ್ ಬೈದುಂಡು, ಕ್ಯಾನ್ಸರ್ ಬರೆರೆ ಬಲ್ಲಿಂದದ ವ್ಯಾಕ್ಸಿನ್ಸ್ ಬೈದುಂಡು, ಕ್ಯಾನ್ಸರ್ ಬತ್ತಿನಕ್ಲೆಗ್ಲ ಹೈಟೆಕ್ ಆದ ಟ್ರೀಟ್ಮೆಂಟ್ ಪೂರ ಉಂಡು. ಆಂಡ ಆ ಟ್ರೀಟ್ಮೆಂಟ್ ಎಂಕ್ಲೆಗ್ ಕಾಸ್ ಇಜ್ಜಿಂದದ ಎಂಕಲ್ ಎದುರು ಪೋಪುಜ. ಐದ್ಗೋಸ್ಕರ ಯಾನ್ ಪೂರ ಜನಕ್ಲ ಒಂಜೆ ಪನ್ಪುನು, ನಿಕ್ಲೆಡ ಪೂರ ಹೆಲ್ತ್ ಇನ್ಶೂರೆನ್ಸ್ ಉಂಡ ಇಜ್ಜಾಂಡಲ ಇತ್ತೆನೆ ಮನ್ಪ್ಲಿ. ದಾಯೆಗ್ ಪಂಡ ನಿಕ್ಲೆಗ್ ಕ್ವಾಲಿಟಿ ಕೇರ್ ತಿಕ್ಕೊಂಡು. ಇತ್ತೆ ಎಂಕ್ಲೆಗ್ ಕಾಸ್ ಇಜ್ಜಿ, ಎಂಕಲ್ ಇಲ್ಲಡೆ ಕುಲ್ವ, ಏತ್ ದಿನ ಉಂಡು ಆತ ಇತ್ತದ ಕುಲ್ವ, ಅವು ಅಂಚ ಪನ್ನರೆ ಬಲ್ಲಿ. ದಾಯೆಗ್ ಪಂಡ ನಿಖಲ್ನ ಹೆಲ್ತ್, ಕ್ವಾಲಿಟಿ ಆಫ್ ಹೆಲ್ತ್ ಉಪ್ಪೋಡು. ಐದ್ಗೋಸ್ಕರ ಹೆಲ್ತ್ ಇನ್ಶೂರೆನ್ಸ್ ಮನ್ಪ್ಲಿ. ನಿಖಲ್ನ ಇಲ್ಲದಕ್ಲೆ ಪೂರ ಜನಕ್ಲ ಮನ್ಪ್ಲಿ ಹೆಲ್ತ್ ಇನ್ಶೂರೆನ್ಸ್. ಇತ್ತೆ ಇತ್ತೆ ಇರ್ ಒಂದ್ ಚೂರ್ ಚೂರು ಕಾಸ್ ಕಟ್ಟಿನ ಅವು ಇರೆಗ್ ಎದುರುಗು ಮಸ್ತ್ ಹೆಲ್ಪ್ ಆಪುಂಡು. ಇತ್ತೆ ಡೆಲಿವರಿಗೆ ಹೆಲ್ತ್ ಇನ್ಶೂರೆನ್ಸ್ the ಒಂದೇಟ್ ಅಕಲ್ ಡೆಲಿವರಿ ಮನ್ಪೊಂದುಲ್ಲೆರ್. ಅಂಚನೆ ಎಂಕಲ್ನ ಬಾಕಿದ ಕಾಯಿಲೆಗ್ ಪೂರೆಲ್ಲ ಮನ್ಪೊಲಿ. ಒಂಜಿ ಕಿನ್ಯ ವಿಷಯ ಪನ್ಪೆ. ಎನ್ನ ದೋಸ್ತಿನ ಎಸ್ಟೇಟೆಡ್ ಒಂಜಿ ಅಸ್ಸಾಮಿ ಜನ ಬೇಲೆಗ್ ಬತ್ತಿತ್ತೆ. ಆಯ್ದಾದನ ಇಲ್ಲದ ಬೇಲೆ ಮನ್ಪುನಾಗ ಬೂರ್ದು ತರೆಕ್ ಒಂಚೂರು ಪೆಟ್ಟಾತಂಡು. ಮೂಡಿಗೆರೆ ದಾರ್ತಿ ಜಿಂದಿದ ಅಕಲು ಕುಡ್ಲಾಗ್ಲ ತುಂಬ ಇದು ಆಪರೇಷನ್ ಪೂರ ಮನ್ಪಾದೇರು. ಆಯ್ಡ ಅಸ್ಸಾಮಿ ಆಯ್ಡ BPL card ಇಜ್ಜಿ, ಆಯ್ಡ ಆಧಾರ್ ಕಾರ್ಡ್ಲ ಇಜ್ಜಿ ತೋಜುಂಡು. ಐಕೆ ಓನರ್ ಆದ 2.5-3 ಲಕ್ಷ ಆಪರೇಷನ್ ಪೂರ ಖರ್ಚು ಮಂತದೇರು. ಇತ್ತೆ ಯಾನ್ ಒಂಜೆ ಪನ್ಪುನಿ, ಎಂಕಲ್ನ ಬೇಲೆದಕ್ಕಲ್ ಉಪ್ಪಡು, ಎಂಕಲ್ನ ಇಲ್ಲದಕ್ಕಲ್ ಉಪ್ಪಡು, ಎಂಕಲ್ ಒಂಜಿ ಹೆಲ್ತ್ ಇನ್ಶೂರೆನ್ಸ್ ಮಂತಂಡ ಎಂಕ್ಲೆಗ್ಲ ಓನರ್ಸ್ ಆದ ಎಂಕ್ಲೆಗ್ಲ ಏತು ಕಾಸು ಒರಿಪುಂಡು, ಪ್ಲಸ್ ಬಾಕಿದಕ್ಲೆಗ್ಲ ಬೆನಿಫಿಟ್ ಆಪುಂಡು. ಒಂದ್ ಒಂಜಿ ವಿಷಯ ಇರೆಗ್ ಪನೆರುನ್ಲೆ. ಬೊಕ್ಕ ಒರಿದಿನ ಒಂಜಿ ಪೊಂಜೋಕ್ಲನ ಇತ್ತೆ ಇತ್ತೆ ಇರೆಗ್ ವಾ ತರತ ಬೋಡಿತ್ತಂಡಲ ಟ್ರೀಟ್ಮೆಂಟ್ ಬೋಡು ಇರೆಗ್ ಮೂಲು ಎಂಕಲ್ನ ಆಳ್ವಾಸ್ ಉಪ್ಪಡು, ಮೂಡ್ಬಿದ್ರಿ ಉಪ್ಪಡು ಇರೆಗ್ ತಿಕ್ಕೊಂಡು. ಇರೆಗ್ ಅಲೋಪತಿ ಹಾಸ್ಪಿಟಲ್, ಇಂಗ್ಲಿಷ್ ಮೆಡಿಸಿನ್ ಬೋರ್ಡ್ ಅಂಡ ಹೆಲ್ತ್ ಸೆಂಟರ್ ಉಂಡು. ಇಜ್ಜಿ ಎಂಕ್ಲೆಗ್ ಇಂಗ್ಲಿಷ್ ಮೆಡಿಸಿನ್ ಬೋರ್ಚಿ, ಎಂಕ್ಲೆಗ್ ಆಯುರ್ವೇದದ ಮೆಡಿಸಿನ್ ಬೋರ್ಡ್ ಪಂಡ 2 ಕಿಲೋಮೀಟರ್ ಎದುರು ಪೋಂಡ ಎರೆಗ್ ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜ್ ತಿಕ್ಕಂಡು. ಅಂಚನೆ ಇಜ್ಜಿ ಆಯುರ್ವೇದಲ ಬೊರ್ಚಿ, ಎಂಕ್ಲೆಗ್ ನ್ಯಾಚುರಲ್ ಆದ ಎಂಕ್ಲೆನ ತಿನ್ಪುನ ವ್ಯವಸ್ಥೆದ ಡಯಟ್, ಯೋಗಾಡ್ ಅಥವಾ ಹೋಮಿಯೋಪತಿ ಎಂಕಲ್ ಉಂದೆನ್ ಪೂರ ಸರಿ ಮನ್ಪ ಪಂಡ ನನೊಂಜಿ 5 ಕಿಲೋಮೀಟರ್ ಪೋಂಡ ಇರೆಗ್ ನ್ಯಾಚುರೋಪತಿ ಬೊಕ್ಕ ಹೋಮಿಯೋಪತಿ ಬೊಕ್ಕ ಫಿಸಿಯೋಥೆರಪಿ ಕಾಲೇಜ್ ಉಂಡು. ಇಂಚಿತ್ತಿನ ಒಂಜಿ ಜಿಲ್ಲಡ್ ಅಥವಾ ಒಂಜಿ ಜಾಗಡ್ ಉಪ್ಪುನ ಇರೆಗ್ ಓಲ್ ತಿಕ್ಕುಜಿ. ಇತ್ತೆ ಒಂಜಿ ಕಿನ್ಯ ಒಂದು ಪನ್ಪಿ, ಇರ್ KMC ಪೋಲೆ, KMC ಕುಡ್ಲಾಗ ಪೋಲೆ, ಅವ್ಲು ಇರೆಗ್ ಒಂಜಿ ಡಿಪಾರ್ಟ್ಮೆಂಟ್ ಹಿಡ್ದು ಒಂಜಿ ಡಿಪಾರ್ಟ್ಮೆಂಟ್ ಪೋನಾಗ ಆ ಟ್ರಾಫಿಕ್ ದ ನಡುಟು ಪೂರ ಪೋಡಾಪುಂಡು. ಆಂಡ ಉಂದೈಟ್ ಇರೆಗ್ ಒಂಜೇ ಜಾಗಡ್ ಇರೆಗ್ ಪೂರ ಕತ್ತೆಲ ಪೂರ ತರತಲ ಇರೆಗ್ ಹೆಲ್ತ್ ದ ತಿಕ್ಕೊಂಡು. ಸೊ ಪ್ಲೀಸ್ ನಿಕಲ್ನ ಹೆಲ್ತ್ ಇಗ್ನೋರ್ ಮನ್ಪೋಚಿ. ಬೊಕ್ಕ ಏಪ ಬೋಡಿತ್ತಿನ 24/7 ಎಂಕಲ್ ಆಳ್ವಾಸ್ ಹೆಲ್ತ್ ಸೆಂಟರ್ ಅವೈಲೇಬಲ್ ಉಲ್ಲ. ನಿಕ್ಲೆಗ್ ವಾ ತರತ ಮಾಹಿತಿ ಬೋಡಿತ್ತಿಂಡಲ, ಅವೇರ್ನೆಸ್ ಬೋಡಿತ್ತಿಂಡಲ, ಇತ್ತೆ ಎಂಕಲ್ದು ಯೂಶಲಿ ವ್ಯಾಕ್ಸಿನ್ಸ್ the ಬಗ್ಗೆ ಮಸ್ತ್ ಪಾತಿರೊಂದುಲ್ಲ. ಇತ್ತೆ ಪೊಂಜೋಕ್ಲೆಗ್ 9 ವರ್ಷದಿಂಚಿ ಎಂಕಲ್ HPV vaccine ಪಂಡ ಗರ್ಭಕೋಶದ ಬಾಯಿದ ಕ್ಯಾನ್ಸರ್ ಬರೇರೆ ಬಲ್ಲಿ ಇಂದದ ಅವು ವ್ಯಾಕ್ಸಿನ್ಸ್ ಕೊರ್ಪ. 9 ವರ್ಷದ ಪೊಣ್ಣುಗ ಎಂಕಲ್ ಸ್ಟಾರ್ಟ್ ಮನ್ಪುನು. ಅವು ಇರು 45 ವರ್ಷ ಮುಟ್ಟಲ್ಲ ದೆತ್ತೊನೊಲಿ. ಇತ್ತೆ ವ್ಯಾಕ್ಸಿನ್ ಮಸ್ತ್ ದುಂಬು ಮಸ್ತ್ ಕಾಸ್ಟ್ಲಿ ಇತ್ತಂಡ್. ಇತ್ತೆ ಇರೆಗ್ 1500, 1200 ಪೂರ ಇರೆಗ್ ವ್ಯಾಕ್ಸಿನ್ ತಿಕ್ಕೊಂಡು. ಪ್ಲೀಸ್, ಒಂದು ಪ್ರತಿ ಹಾಸ್ಪಿಟಲ್ ಇಡ್ಲ ವ್ಯಾಕ್ಸಿನ್ ಅವೈಲೇಬಲ್ ಉಂಡು. ಒಂದೇನು ಒಂಜಿ ದೆತ್ತೊಂಡ್ಲೆ. ದಾಯೆಪಂಡ ಎದುರ್ಪೋದು ಇರೆಗ್ ಕ್ಯಾನ್ಸರ್ ಬರ್ಪುನ ಟೆನ್ಷನ್ ಲ ಉಪ್ಪುಜಿ, ಇರೆನ ಜೋಕ್ಲೆಗ್ಲ ಆ ಟೆನ್ಷನ್ ಉಪ್ಪುಜಿ. ಸೊ ಇನಿ ಎಂಕ್ ಲೆತ್ತಿನೈಕ್ ಯಾನ್ ಮಸ್ತ್ thanks ಪನ್ಪೆ. ಬಾರಿ ಶೋಕುದು ಸ್ಟೇಜ್ ಡೆಕೋರೇಷನ್ ಬೊಕ್ಕ ಆಟಿದ ಪೂರ ಆಚರಣೆ ನಿಕಲ್ ಮಂತದಾರಿನಿ. Thank you.